ಹೆಂಗದೀರಿಪ್ಪ ಸೌಕರ್ಯ ಮಂದಿ? ಬಾಳ ದಿವಸ ಆತ ವಿಡಿಯೋನು ಮಾಡಿದ್ದಿಲ್ಲ. ಇವತ್ತು ಎಲ್ಲಿ ಹೊಂಟೇನ ಅಂದ್ರ ಹುಬ್ಳಿಲಿಂತ್ರ ಬಳ್ಳಾರಿಗೆ ಲೋಡ್ ಮಾಡ್ಯಾನ್ರಿ. ಏನೇನ ಎಷ್ಟ್ ಅಲ್ಲಿಂದ್ರ ಮತ್ತೇನ್ ಲೋಡ್ ಸಿಗ್ತೈತಿ ಎಲ್ಲ ತೋರಿಸ್ತೇನೆ ನಿಮಗ. ನಿಮ್ಗೂ ಗೊತ್ತಾಗ್ಬೇಕ ಹೆಂಗ್ ಲೋಡ್ ಮಾಡ್ಬೇಕ ಅನ್ನೋದ ಎಲ್ಲ ತೋರಿಸ್ತೇನೆ ನಿಮ್ಗ. ಅಣ್ತಮ್ರಗ ನಿಮ್ಗೂ ಗೊತ್ತೇ ಇರ್ಬೋದ, ನಿಮ್ಗೆ ಏನ್ ಹೇಳುದಂತ. ನಾನು ಹೊಂಟೇನ್ ನಿಮ್ಗೆ ತೋರ್ಸಾಕತ್ತೇನಿ. ಹೋಗುನ್ ಬರ್ರಿ ಈಗ ಸೀದಾ ಬಳ್ಳಾರಿಗೆ. ಸೀನ್ ಭಾರಿ ಐತ್ರಿ ಇವತ್ತು ಬೆಳಗಿಂದ. ಮಳಿ ದಬಾಶ್ ಆಗೈತಿ ಇಲ್ಲಿ. ಈಗ ಅದೇನಿ ಕೊಪ್ಪಳ ದಾಟಿ, ಹಳ್ಳಿಗುಡಿ ದಾಟಿ ಅದೇನ್ರಿ, ಹಳ್ಳಿಗುಡಿ ಟೋಲ್ ದಾಟೇನಿ. ಈಗ ಸೀನ್ ನೋಡ್ರಿ ಮುಂದಿಂದ ಭಾರಿ ಸೀನ್ ಐತಿ ಬೆಳಗಿಂದ. ತೋರಿಸ್ತೇನೆ ಬರ್ರಿ ನಿಮ್ಗ ಹೆಂಗೈತಿ ಸೀನ್ ಅನ್ನೋದು ನೋಡ್ರಿ ಸ್ವಲ್ಪ. ನೋಡ್ರಿಪ್ಪ ಬೆಳಗಿನ ಸೀನ್ ನೋಡ್ರಿ, ಅದ ಭಾರಿ ಕಾಣಕತ್ತೈತ. ಹಂಗ ಹೆಂಗ ಕಾಣಕತ್ತೈತೆ ಹೊಲ ಎಲ್ಲ ತಣ್ಣಗ ಗಾಳಿ ಬಿಟ್ಟೈತೆ, ತಣ್ಣಗ ಗಾಳಿ ಬಿಟ್ಟೈತೆ ಎಲ್ಲಾ ಜಳ ಇಲ್ಲ ಏನಿಲ್ಲ. ಅಲ್ಲಿ ಹೆಂಗೈತೆ ನನಗೂ ಗೊತ್ತಿಲ್ಲ ಬಳ್ಳಾರಿನ್ಯಾಗ ಇನ್ನು. ಅಲ್ಲಿಂದ್ರ ಮತ್ತೆ ಏನ್ರ ಲೋಡ್ ಸಿಕ್ತಂದ್ರ ಅದು ತೋರಿಸ್ತೇನೆ ನಿಮ್ಗ. ಅಲ್ಲಿಂದ್ರ ಮತ್ತೆ ಲೋಡ್ ಮಾಡೋಣ. ಬಾಳ ಲಾಂಗ್ ವಿಡಿಯೋ ಆಕೈತಿ, ಪೂರ್ತಿ ವಿಡಿಯೋ ನೋಡ್ರಿ ಲಾಸ್ಟ್ ಮಟ, ನಿಮ್ಗೂ ಗೊತ್ತಾಕೈತಿ ಹೆಂಗ ಹೆಂಗ ಲೋಡ್ ಮಾಡಿ ಅನ್ನೋದು ಎಲ್ಲ ಗೊತ್ತಾಕೈತಿ. ಬರ್ರಿ ಹೋಗೋಣ ಸೀದಾ ಈ ಬಳ್ಳಾರಿಗ. ಬರ್ರಿ ಹೋಗೋಣ ಈಗ.
ಇದು ನೋಡ್ರಿಪ್ಪ ಸೋಗರ್ ಮಂದಿ, ಇದೈತಿ ಸಿದ್ದಾಪುರ ಘಾಟ. ಇದು ನೋಡ್ರಿ ಪೂರ್ತಿ ಮ್ಯಾಗ್ಲಿಂತ್ರ ಬಂದೀನಿ, ಯಾಗ ಎಲ್ಲ ಹತ್ತು ಬಂದೀನಿ. ಈ ಘಾಟ್ ಇದೆ ಹೆಂಗೆ ಕಾಣ್ತೈತೆ ನೋಡ್ರಿ ಮ್ಯಾಗ್ಲಿಂತ್ರ ಎಲ್ಲ ಹೆಂಗೆ ಸೀನ್ ಐತೆ ನೋಡ್ರಿಪ್ಪ. ಇವ ನೀವು ನೋಡಿದಿದ್ರ ಕಮೆಂಟ್ ಮಾಡ್ರಿ ನನ್ನ ವೀಡಿಯೋನ್ಯಾಗ. ಇದು ನೋಡ್ರಿ ಅಣ್ಣಾರ ಇಲ್ಲೇ ನೋಡ್ಕೊಂಡು ನಿಂತಾರ. ಇದು ನೋಡ್ರಿ ನನ್ನ ಗಾಡಿ. ಈಗ ಸೀದಾ ಹೊಂಟೇನಿ ವಾಪಸ್ ರಿಟರ್ನ್ ಹುಬ್ಳಿಗೆ. ಬಳ್ಳಾರ್ಲಿಂತ್ರ ಸೀದಾ ಮಂಗ್ಳೂರು ಲೋಡ್ ಮಾಡಿದ್ದೆ, ಮಂಗ್ಳೂರ್ಲಿಂತ್ರ ಸೀದಾ ವಾಪಸ್ ರಿಟರ್ನ್ ಹೋಗ ಹುಬ್ಳಿಗೆ ಹೊಂಟೇನಿ. ನೋಡ್ರಿಪ್ಪ ಹೆಂಗೈತಿ ಎಲ್ಲ. ಎಲ್ಲ ಪ್ಯಾಕ್ ಮಾಡೀನಿ, ಮಳಿ ಜಗ್ಗೈತಲ್ಲ ಅದರ ಸಲುವಾಗಿ ಎಲ್ಲ ಪ್ಯಾಕ್ ಮಾಡೀನಿ. ಹೆಂಗದಾವ ನೋಡ್ರಿ, ಮಂಗೆ ಅದಾವ ನೋಡ್ರಿ ಇಲ್ಲೆಲ್ಲ. ಬರ್ರಿ ಈಗ ಸೀದಾ ಹೋಗೋಣ ರಿಟರ್ನ್ ಹುಬ್ಳಿಗೆ. ಹೆಂಗೆ ಕಾಣಕತ್ತೈತಿ ಕಮೆಂಟ್ ಮಾಡಿರಿ ನೀವು.
ಸೋಗಾರ್ ಮಂದಿ ವಾಪಸ್ ರಿಟರ್ನ್ ಹುಬ್ಳಿ ಹೊಂಟೇನ್ರಿ. ಬಳ್ಳಾರಿಲಿಂತ್ರ ಸೀದಾ ಮಂಗಳೂರ್ ಲೋಡ್ ಮಾಡಿದ್ದೆ, ಮಂಗಳೂರ್ಲಿಂತ್ರ ಸೀದಾ ವಾಪಸ್ ಹುಬ್ಳಿ ಹೊಂಟೇನಿ. ನೋಡ್ರಿ ಹೆಂಗೈತಿ ಸೀನ, ಗಾಡಿ ಲೋಡ್ ಐತೆ, ಗಾಡಿಯಾಗೆಲ್ಲ ಲೋಡ್ ಐತೆ ನೋಡ್ರಿ. ಹಿಂದ ಏನ್ ಕಾಣುವಲ್ದ ಲೋಡ್ ಐತಿ ಗಾಡಿ. ಈಗ ಮುಂದಿನ ಸೀನ್ ನೋಡ್ರಿ ಹೆಂಗೈತಿ. ಇದೈತಿ ಆನಂದಪುರದು ಶಿಕಾರ್ಪುರ ಶಿರಾಳಗೊಪ್ಪ ಹೋಗೈತಲ್ಲ ಅದ್ರ ರೂಟ ಹಂಗ ಹೊಂಟೇನಿ ನೋಡ್ರಿ ಹೆಂಗೈತಿ ಸೀನ್. ಹಂಗ ಚಲೋ ಅನ್ಸಾಕತೈತಿಲ್ಲ, ಕಮೆಂಟ್ ಮಾಡ್ರಿ ಹೆಂಗೈತಿ ಅನ್ನೋದ. ಹೆಂಗೈತಿ ಎಲ್ಲಾ, ಎಷ್ಟಕ್ಕ ಎಲ್ಲೆಲ್ಲ ಎಲ್ಲಿಂತ್ರ ಹೆಂಗ್ ಹೋದೆ ಎಲ್ಲಾ ಹೇಳ್ತೇನೆ ಲಾಸ್ಟ್ ಪಾರ್ಟ ನಿಮ್ಗೆ. ಈಗ ಸೀದಾ ಹೋಗೋಣ ಹುಬ್ಳಿಗ. ಹುಬ್ಳಿಗೆ ಹೋಗಿ ಅಲ್ಲಿ ಅನ್ಲೋಡ್ ಮಾಡೋಣ, ಮಾಲ್ ಅನ್ಲೋಡ್ ಮಾಡೋದೈತಿ. ಹುಬ್ಳಿಗೆ ಹೋಗಿ ಅನ್ಲೋಡ್ ಮಾಡಿ ನಿಮ್ಗೆ ತೋರಿಸ್ತೇನೆ. ಮತ್ತೆ ಹೇಳ್ತೇನೆ ಎಲ್ಲಿಂತ್ರ ಲೋಡ್ ಮಾಡಿದ್ದೆ ಅನ್ನೋದ. ಕಾಂಟ್ಯಾಕ್ಟ್ ನಂಬರ್ ಕೊಡ್ತೇನೆ, ಬೇಕಂದ್ರ ನೀವು ಮಾಡ್ಕೋ ಅಂತ್ರಿ. ಬರ್ರಿ ಹೋಗೋಣ ಸೀದಾ ವಾಪಸ್ ಹುಬ್ಳಿಗ. ಸೀನ್ ನೋಡ್ರಿ ಮುಂದಿಂದ ಹೆಂಗೈತಿ ಸೀನ್ ಅನ್ನೋದ, ಭಾರಿ ಸೀನ್ ಐತಿ ನೋಡ್ರಿ. ಹಂಗ ನೋಡ್ರಿ ಎಂತ ಸೀನ್ ಐತಿ, ಹಂಗ ಕಾಣಕತೈತಿ, ಹಂಗ ಇದೈತಿ. ಆನಂದಪುರ್ಲಿಂತ್ರ ಹೋಗೈತಲ್ಲ ದಾಡ್ಸಿ ಸೀನ್ ಕಾಣಕತೈತಿ. ನಿನ್ನೆ ಮಳಿ ಹೊಡೆದೈತಲ್ಲ, ನಿನ್ನೆ ಮಳಿ ಹೊಡೆದೈತ, ಅದ್ರ ಸಲುವಾಗ ಚಲೋ ಜಳ ಇಲ್ಲ ಏನಿಲ್ಲ ಇವತ್ತ. ಗಾಡಿ ಹೊಡ್ಯಾಕ ಚಲೋ ಅನ್ಸಾಕತೈತಿ ನೋಡ್ರಿ. ಗಾಡ್ಯಾಗ ಮಕ್ಕೊಂದಿದ್ದೆ, ಎಲ್ಲಾ ಈಗ ಹಂಗ ಬಿದ್ದಾವ ಗಾಡ್ಯಾಗ ಎಲ್ಲಾ ಹಾಸಿಗೆ ಗಿಸ್ಗಿ. ಇಲ್ಲಿ ಗಾಡ್ಯಾಗ ಮಕ್ಕೊಂದಿದ್ದೆ. ನೀನ್ ರಾತ್ರಿ ಮಂಗಳೂರ್ನ್ಯಾಗ ಹೋಗಿ ಅಲ್ಲಿ ಲೋಡ್ ಇದ್ದಿದ್ದಕ್ಕ ಅಲ್ಲೇ ಮಕ್ಕೊಂದಿದ್ದೆ. ಪೆಟ್ರೋಲ್ ಬಂಕ್ದಾಗ ಹಚ್ಚಿ 50 ರೂಪಾಯಿ ಕೊಟ್ಟ ಬೆಳಿಗ್ಗೆ ಅವಂಗ. 50 ರೂಪಾಯಿ ಕೊಟ್ಟ ಮತ್ತ ಬೆಳಿಗ್ಗೆ ಲೋಡ್ ಮಾಡ್ಕೊಂಡ್ ಸೀದಾ ಹೊಂಟೇನಿ ಹುಬ್ಳಿಗ. ಎಷ್ಟೆಷ್ಟಕ್ಕವ ಮಾಡೇನಿ ಎಲ್ಲಾ ಹೇಳ್ತೇನಿ, ಬರ್ರಿ. ಸೀದಾ ಸೀನ್ ನೋಡ್ರಿ, ನೀವು ಸೀನ್ ನೋಡ್ಕೊಂತ ಹೋಗ್ರಿ. ಅಲ್ಲಿ ತೋರಿಸ್ಬೇಕ್ ಮಾಡಿದ್ದೆ ನಿಮ್ಗನ. ಹಿಂದಿನ ಒಂದು ಸೀನ ಆಗುಂಬಿಲಿಂದ್ರ ಬರ್ಲಿ ನಿಮ್ಗನ. ಆಗುಂಬಿದಾಗ ನಿನ್ ರಾತ್ರಿ ಬಾಳ ಕೆಟ್ಟ ಮಳಿ ಹೊಡೆದೈತ. ಹಂಗ ಎಷ್ಟ್ ತಾಡಪತ್ರಿ ಹಾಕಿದ್ರು ಗಾಡಿ ಸೋರೈತಿ, ಅಷ್ಟ ಸೋರೈತಿ ಗಾಡಿ. ನೋಡ್ರಿ, ಸ್ವಲ್ಪ ಚಲೋ ತಾಡ್ಪತ್ರಿ ತಗೊಂಡ್ ಹೋಗ್ರಿ ನೀವು. ಗಾಡಿ ಎಷ್ಟ್ ಹಾಕಿದ್ರು ಸೋರಾಗತೈತಿ. ಆಗುಂಬಿದಾಗ ಬಾಳ ಕೆಟ್ಟ ಮಳಿ. ಆಗುಂಬಿ ಎಲ್ಲ ತೀರ್ಥಹಳ್ಳಿ, ರಿಬ್ಬನ್ಪೇಟ ಈ ಕಡೆ ಎಲ್ಲಾ ಕಡೆ ಮಳಿ ಐತಿ. ಇಷ್ಟ ಮಳಿ ಐತಿ ದಬಾಶಿದ ನಾಕ್ ಪದ್ರ ತಾಡ್ಪತ್ರಿ ಹಾಕಿನಿ, ಅಷ್ಟಂದ್ರು ನೀರ್ ಸೋರೈತಿ ಒಳಗ್ ಗಾಡ್ಯಾಗ. ಹಂಗೈತೆ ನೋಡ್ರಿ. ನೀವು ಚಲೋ ಹಾಕೊಂಡ್ ಹೋಗ್ರಿ, ಬರ್ರಿ. ಸೀದಾ ಹೋಗುನು ವಾಪಸ್ ಹುಬ್ಳಿಗ. ಅಲ್ಲಿ ಹೋಗಿ ನಿಮ್ಗೂ ತೋರಿಸ್ತೇನೆ, ಬರ್ರಿ ಹೋಗು. ಸೋಮವಾರ ಮಂದಿ ಖಾಲಿ ಆತ್ರಿ ಗಾಡಿ. ಈಗ ಹೊಂಟೇವಿ ಸೀದಾ ಮನಿಗ. ಎಲ್ಲಾ ಗಾಡಿ ಖಾಲಿ ಮಾಡಿವಿ. ರಾತ್ರಿ 2 ಗಂಟೆ ಟೈಮ್ ಆಗೈತಿ. ನನ್ ಗಾಡಿ ಹೊಡ್ಯಾಕ ಆಗಾಕತ್ತಿದ್ದಿಲ್ಲ. ದೋಸ್ತಗೆ ಹಾಕೊಂಡ್ ಬಂದೇನಿ. ಹುಬ್ಳಿಗ್ ಬಂದು ಸೀದಾ ಗಾಡಿ ಈಗ ಖಾಲಿ ಆತ. ಎಲ್ಲಾ ಡೀಟೇಲ್ಸ್ ಹೇಳ್ತೇನೆ ನಿಮ್ಗೆ ಲಾಸ್ಟ್ ಮಟ. ಎಲ್ಲಾ ಹೊಡಿದ್ರೆ ಎಲ್ಲಾ ಗೊತ್ತಾಗೈತಿ ನಮ್ಗೆ. ಈಗ ಮನಿಗ್ ಹೊಂಟೇವಿ. ದೋಸ್ತ ಮನಿಗ್ ಕರ್ಕೊಂಡ್ ಹೊಂಟಾನ, ಅವನ ಗಾಡಿ ಹೊಡ್ಯಾಕತ್ತಾನ. 1300 ಕಿಲೋಮೀಟರ್ ಆತ್ರಿ ಟೋಟಲ್ ಗಾಡಿ ಹೊಡ್ಯಾಕತ್ತ. 2 ದಿವಸ ಆತ ಗಾಡಿ ಹೊಡ್ಯಾಕತ್ತ. ಅದ್ರ ಸಲ ಗಾಡಿ ಹೊಡ್ಯಾಕ ಆಗಾಕತ್ತಿದ್ದಿಲ್ಲ. ಅವಂಗ ಬಂದ ಆ ಗಾಡ್ಯಾಗ ಹಾಕೊಂಡೆ, ಅವನ ಗಾಡಿ ಹೊಡ್ಯಾಕತ್ತಾನ. ಹೋಗುನ ಈಗ ಸೀದಾ ಮನಿಗ. ಎಲ್ಲಾ ಡೀಟೇಲ್ಸ್ ಹೇಳ್ತೇನೆ ನಿಮ್ಗ. ಎಲ್ಲಿಂತ್ರ ಎಲ್ಲಿ ಎಲ್ಲಿ ಅನ್ಲೋಡ್ ಮಾಡಿದೆ ಎಲ್ಲಾ ಹೇಳ್ತೀನಿ, ಲಾಸ್ಟ್ ಮಟ ಇರ್ರಿ. ಬರ್ರಿ, ಹೋಗಿ ಸೀದಾ ಮನಿಗ್ ಹೋಗೋಣ.